ವಿರೋಧ ಪಕ್ಷದರು ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ಯಾವುದೇ ಚರ್ಚೆ ಮಾಡಿದ್ರು ಕೂಡ ನಮ್ಮ ಸರ್ಕಾರ ಉತ್ತರ ಕೊಡಲಿಕ್ಕೆ ತಯಾರಾಗಿದೆ ಸಮರ್ಥವಾಗಿದೆ ಅದರಿಂದ ಅವರು ಅಧ್ಯಕ್ಷಗಳ ಪ್ರಕಾರ ಸಭೆ ಸ್ಥಾನ ನಡೆಸಿದವರು ವಶನವತ್ತು ಪ್ರಾರಂಭ ಆಗಿದೆ ಪ್ರಶ್ನೆ ಕೇಳಿ ಕ್ರಾಮಡಿಯವ್ರು ಹೇಳ್ಬೇಕು ಅದು ಹೇಳ್ತಾರೆ ಈಗ ನೋಡಿ ನಾನು ಹೇಳೋದು ಕೇಳಿ ನಾನು ಹೇಳೋದು ಕೇಳಿ ನೀವು ಮಾತಾಡಲೇಬೇಕಂತ ಹೇಳಿ ಮಾತಾಡಬೇಡಿ ಈಗ ಇಲ್ಲಿ ಪ್ರಶ್ನೋತ್ತರ ಇದೆ ಪ್ರಶ್ನೋತ್ತರ ಆದ ನಂತರ ಎಲ್ಲ ನಿಮ್ಮ ಪ್ರಕಾರ ನಾವು ಅವಕಾಶ ಎಲ್ಲ ಕೊಡ್ತೇವೆ ನೀವು ಪ್ರಶ್ನೋತ್ತರ ಮಾಡ್ಲಿಕ್ಕೆ ನೀವು ಪ್ರಶ್ನೆ ಹೇಗೆ ಹಿರಿಯ ಸಚಿವರಿದ್ದೀರಲ್ಲ ಅನಗತ್ಯವಾಗಿ ನೀವು ನಿಮಗೆ ಗೊತ್ತಿದೆ ಬಹಳ ಚೆನ್ನಾಗಿ ಒಂದು ಈಗ ವಿರೋಧ ಪಕ್ಷಕ್ಕೆ ಬಂದು ಜನ ನಿಮಗೆ ತಕ್ಕ ಪಾಠ ಕಲಿಸಿದ್ರು ಪ್ರಶ್ನೋತ್ತರ ಭ್ರಷ್ಟೋತ್ತರ ಅವಕಾಶ ಕೊಡುವ ಭ್ರಷ್ಟೋತ್ತರ ಅವಕಾಶ ಕೊಡಿ ಅಧ್ಯಕ್ಷರೇ ಮಾತಾಡಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ ಮೂರ್ ಕಾಲದಲ್ಲಿ ಸಾಗಿರ್ತಕ್ಕಂಥ ಅನಾಹುತಗಳು ಎಷ್ಟು ರೂಪಿ ಉಳಿದಿದ್ದಾರೆ ಸಂಸದ ಎಲ್ಲ ಅದಕ್ಕೋಸ್ಕರ ಅಧ್ಯಕ್ಷ ನಾವು ವಾಲ್ಮೀಕಿ ವಾಲ್ಮೀಕಿ ಪ್ರಕರಣ ಇರ್ಬೋದು ಯಾವುದೇ ಪ್ರಕರಣ ಇರ್ಬೋದು ಮಾತಾಡಲಿಕ್ಕೆ ಚರ್ಚೆ ಮಾಡಲಿಕ್ಕೆ ತಯಾರಾಗಿದ್ದೇವೆ